ಮನೆ ನಿರ್ಮಾಣಕ್ಕೆ ಗ್ರಾಮ ಪಂಚಾಯತಿಯಿಂದ ಒಟ್ಟು ಸೇರಿ 1.5 ಲಕ್ಷ ಸಿಗ್ತದೆ ಅವರಿಗೆ. ಬಾವಿ ನಿರ್ಮಾಣ ಮಾಡೋದಾದ್ರೂ 1.5 ಲಕ್ಷ ಹಣ ಉದ್ಯೋಗ ಖಾತ್ರಿಯಲ್ಲಿ ಸಿಗ್ತದೆ. ಅದು ಅವರಿಗೆ ದನದ ಕೊಟ್ಟಿಗೆ ಮಾಡಿದ್ರೆ 57,000 ಬರ್ತದೆ. ಕೋಳಿ ಶೆಡ್ ಮಾಡಿದ್ರೆ 60,000 ಸಿಗ್ತದೆ ಅವರಿಗೆ. 15 15 ಅಂತ ಅಳತೆ ಇರ್ತದೆ. ಸಾರ್ವಜನಿಕ ರಸ್ತೆ ಇರ್ಬೋದು ಅಥವಾ ಚರಂಡಿ ಇರ್ಬೋದು, ಬದಿ ಕಟ್ಟುವುದು ಇರ್ಬೋದು, ಉಪ್ಪು ನೀರು ತಡೆಗೋಡೆ ಇರ್ಬೋದು, ಅದನ್ನೆಲ್ಲವನ್ನು ಉದ್ಯೋಗ ಖಾತ್ರಿಯಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಇದೆ. ಚರಂಡಿ ಹೂಳು ಎತ್ತುವುದು ಇರ್ಬೋದು, ಇದನ್ನೆಲ್ಲವೂ ಸಾರ್ವಜನಿಕ ಉಪಯೋಗ ಅಂತ. ನಮಸ್ತೆ, ನಾನು ಮೋಹನ್ ಚಂದ್ರ, uppunda ಗ್ರಾಮ ಪಂಚಾಯತ್ ಅಧ್ಯಕ್ಷ. ಸರ್ಕಾರ ಸಾರ್ವಜನಿಕರಿಗೆ ಮತ್ತು ಅಥವಾ ಉದ್ಯೋಗ ಖಾತ್ರಿ ಕಾರ್ಮಿಕರಿಗೆ ಉದ್ಯೋಗ ಕೊಡುವ ದೃಷ್ಟಿಯಿಂದ ಒಂದಿಷ್ಟು ಉದ್ಯೋಗ ಮಾಡಲಿಕ್ಕೆ ಗ್ರಾಮ ಪಂಚಾಯತಿಯಿಂದ ಅವಕಾಶ ಇದೆ. ಯಾಕಂತ ಹೇಳಿದ್ರೆ ಕೋಳಿ ಶೆಡ್ಗಳನ್ನ ಮಾಡ್ಲಿಕ್ಕೆ ಅವಕಾಶ ಇದೆ. ಕೋಳಿ ಶೆಡ್ ಮಾಡೋದ್ರಿಂದ ಒಂದಿಷ್ಟು ಕೋಳಿಗಳನ್ನ ಅವನು ಸಾಕಿ ಅವನು ಸ್ವಾವಲಂಬಿಯಾಗಿ ಅವನ ಒಂದು ಜೀವನವನ್ನು ಸಾಕ್ಲಿಕ್ಕೆ ಆ ಸಾಧ್ಯತೆ ಇದೆ. ಆದ್ರಿಂದ ಗ್ರಾಮ ಪಂಚಾಯತಿಯಲ್ಲಿ ಅದಕ್ಕೆ ಸಂಬಂಧಪಟ್ಟ ಅರ್ಜಿಯನ್ನು ಕೊಡಬೇಕು. ಅರ್ಜಿ ಅಂತ ಹೇಳಿದ್ರೆ ಅರ್ಜಿಯೊಂದಿಗೆ ಅವನು RTC ಇರ್ಬೋದು, ಅಥವಾ ಅವನ ಹಕ್ಕುಪತ್ರ ಇರ್ಬೋದು, ಅಥವಾ ಬ್ಯಾಂಕ್ ಅಕೌಂಟ್ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಅದೆಲ್ಲ ಫಿಲ್ಅಪ್ ಮಾಡಿ ಗ್ರಾಮ ಪಂಚಾಯತಿಗೆ ಕೊಡಬೇಕು. ಗ್ರಾಮ ಪಂಚಾಯತಿಗೆ ಬಂದ ನಂತರ ಅದನ್ನು ಕ್ರಿಯೋಜನೆ ಮಾಡ್ತೇವೆ. ಕ್ರಿಯೋಜನೆಯಿಂದ ಮೇಲೆ ಮೇಲೆ ಹಂತಕ್ಕೆ ಕಳಿಸಿ, ಅಂದ್ರೆ ತಾಲೂಕು ಪಂಚಾಯತಿಗೆ ಕಳಿಸಿ ಅದು ಅನುಮೋದನೆ ತಗೊಳ್ತೇವೆ. ಅನುಮೋದನೆ ಆದ ಬಂದ ನಂತರ ಅದನ್ನು ಎಸ್ಟಿಮೇಟ್ ಮಾಡ್ತೇವೆ. ಎಸ್ಟಿಮೇಟ್ ಮಾಡಿ ಆದ ನಂತರ ನಾವು ಫಲಾನುಭವಿಗೆ ಅಂದ್ರೆ ನಮ್ಮ ಉದ್ಯೋಗ ಖಾತ್ರಿ ಕಾರ್ಮಿಕರಿಗೆ ಹೇಳ್ತೇವೆ, ನೀವು ಬಾವಿನ ಅಥವಾ ದನದ ಕೊಟ್ಟಿಗೆನ ಅಥವಾ ಕೋಳಿ ಶೆಡ್ ಮಾಡೋದಾದ್ರೆ, ಅವ್ರು ಕೋಳಿ ಶೆಡ್ಡನ್ನೇ ಮಾಡೋದಾದ್ರೆ ಕೋಳಿ ಶೆಡ್ಡಿಗೆ ಒಂದಿಷ್ಟು ಅಳತೆ ಅಂತ ಇರ್ತದೆ, 15 15 ಅಂತ ಅಳತೆ ಇರ್ತದೆ. ಅದಕ್ಕೆ ಪೂರಕವಾಗಿ ಒಂದು ಫೌಂಡೇಶನ್ಗೆ ಇರ್ಬೋದು ಅಥವಾ ಹಂತ ಹಂತ 4 ಹಂತದಲ್ಲಿ ಹಣ ಬರ್ತದೆ. ಅಂದ್ರೆ ಕೂಲಿ ಹಣ ಅವರಿಗೆ 18,000 ಬರ್ತದೆ. ಬಾಕಿ ಹಣ ಅಂದ್ರೆ ಸುಮಾರು ಅವರಿಗೆ ದನದ ಕೊಟ್ಟಿಗೆ ಮಾಡಿದ್ರೆ 57,000 ಬರ್ತದೆ. 57,000ದಲ್ಲಿ 18,000 ಕೂಲಿ ಬರ್ತದೆ. ಬಾಕಿ ಮೆಟೀರಿಯಲ್ ಬಿಲ್ ಅಂದ್ರೆ ವಸ್ತುಗಳ ಬಿಲ್ಗಳು ಬರ್ತದೆ. ಅದು ನೇರ ಅಕೌಂಟಿಗೆ ಬರುವುದು. ವೆಂಡರ್ ಅಂತ ಇರ್ತಾರೆ, ವೆಂಡರ್ ಮೂಲಕ ಅವರಿಗೆ ಬರ್ತದೆ. ಈ ರೀತಿ ದನದ ಕೊಟ್ಟಿಗೆಗಳನ್ನು ಮಾಡಲಿಕ್ಕೆ ಅವರಿಗೆ ಅವಕಾಶ ಇದೆ. ದನದ ಕೊಟ್ಟಿಗೆ ಯಾವಾಗ ಬೇಕಾದರೂ ಅವ್ರು ಬಂದು ಅರ್ಜಿ ಕೊಡ್ಬೋದು. ಅದೇ ರೀತಿ ಕೋಳಿ ಶೆಡ್ಡು ಹಾಗೆ, ಕೋಳಿ ಶೆಡ್ಡಿಗೂ ಇದೇ ರೀತಿ ರೂಲ್ಸ್ಗಳಿರ್ತದೆ. ಕೋಳಿ ಶೆಡ್ ಮಾಡಿದ್ರೆ 60,000 ಸಿಗ್ತದೆ ಅವರಿಗೆ. ಅದು ಹಾಗೆ 15 15 ಗಾತ್ರದ ಒಂದು ಕೋಳಿ ಶೆಡ್ಡನ್ನು ಮಾಡಬೇಕಾಗತ್ತೆ. ಕೋಳಿ ಶೆಡ್ಡನ್ನು ಮಾಡೋದ್ರಿಂದನೂ ಸಹ ಅವರಿಗೆ ಕೂಲಿ 18,000 ಕೂಲಿ ಬರ್ತದೆ, ಬಾಕಿ ಮೆಟೀರಿಯಲ್ ಬಿಲ್ ಬರ್ತದೆ. ಮತ್ತು ದನಗಳನ್ನು ಸಾಕೋದ್ರಿಂದ ಅವರು ಒಂದು ಸ್ವಾವಲಂಬಿಯಾಗಿ ದನವನ್ನು ಸಾಕಿ ಅಥವಾ ಅದರ ಗೊಬ್ಬರದಿಂದ ಇರ್ಬೋದು, ಹಾಲಿನಿಂದಾಗಿ ಅವ್ರ ಜೀವನವನ್ನು ಸಾಗಿಸಲಿಕ್ಕೆ ಸರ್ಕಾರ ಈ ಯೋಜನೆಗಳನ್ನು ತಂದಿದೆ. ಗ್ರಾಮ ಪಂಚಾಯತಿಯಿಂದ ಸಿಗೋ ಯೋಜನೆ ಬಗ್ಗೆ ನಾವು ಗ್ರಾಮ ಸಭೆಗಳ ಮೂಲಕ, ಬೇರೆ ಬೇರೆ ಕರಪತ್ರದ ಮೂಲಕ ತಿಳಿಸ್ತೇವೆ. ಆದರೂ ಸಾರ್ವಜನಿಕರಿಗೆ ಈ ಮಾಹಿತಿಗಳು ಹೋಗ್ತಾ ಇಲ್ಲ. ಮನೆ ನಿರ್ಮಾಣಕ್ಕೆ ಗ್ರಾಮ ಪಂಚಾಯತಿಯಿಂದ ಒಟ್ಟು ಉದ್ಯೋಗ ಖಾತ್ರಿ ಮತ್ತು ಸರ್ಕಾರದಿಂದ ಸೇರಿ 1.5 ಲಕ್ಷ ಸಿಗ್ತದೆ ಅವರಿಗೆ. ಬಾವಿ ನಿರ್ಮಾಣ ಮಾಡೋದಾದ್ರೂ 1.5 ಲಕ್ಷ ಹಣ ಉದ್ಯೋಗ ಖಾತ್ರಿಯಲ್ಲಿ ಸಿಗ್ತದೆ. ಅದಂದರೆ ಕೃಷಿ ಬಾವಿ ಅಂತ ಹೇಳಿ ಮಾಡಲಿಕ್ಕಿರುವಂಥದ್ದು, ಕೃಷಿ ನೀರಾವರಿ ಬಾವಿ ಅಂತ ಹೇಳಿ. ಆ ಬಾವಿ ನಿರ್ಮಾಣ ಮಾಡುವಾಗ 4 ರೀತಿಯಲ್ಲಿ ಹಂತ ಹಂತವಾಗಿ ಬರ್ತದೆ. ಕೂಲಿ ಹಣ ಬೇರೆ ಬರ್ತದೆ, ಮೆಟೀರಿಯಲ್ ಬಿಲ್ ಬೇರೆ ಬರ್ತದೆ. ಅದಕ್ಕೆ ಸಹ RTC ಇರ್ಬೋದು ಅಥವಾ ಅದರ ದಾಖಲೆಗಳನ್ನು ಸಂಪೂರ್ಣವಾಗಿ ಕೊಟ್ಟು ಅರ್ಜಿಯನ್ನು ಕೊಟ್ಟರೆ ಗ್ರಾಮ ಪಂಚಾಯತಿಯಿಂದ ಅವರು ಬಾವಿಯನ್ನು ನಿರ್ಮಾಣ ಮಾಡ್ಕೊಳ್ಬೋದು. ಅದು ಅಲ್ಲದೆ ನಾವು ಗೊಬ್ಬರದ ಗುಂಡಿ ಇರ್ಬೋದು, ಇಂಗು ಗುಂಡಿ ಇರ್ಬೋದು, ದನದ ಕೊಟ್ಟಿಗೆ ಇರ್ಬೋದು, ಯಾವುದೇ ಮಾಡೋದಾದ್ರೂ ನಂತರ ಇಲ್ಲಿ ಕ್ರಿಯೋಜನೆಯಾಗಿ ಅನುಮೋದನೆ ಆದ ನಂತರ ಅವರಿಗೆ ನಾವು ಫೋನ್ ಮಾಡಿ ಹೇಳ್ತೇವೆ, ನೀವು ಆ ಬಾವಿ ಮಾಡ್ಬೋದು ಅಥವಾ ಇಂಗು ಗುಂಡಿ ಮಾಡ್ಬೋದು, ಗೊಬ್ಬರದ ಗುಂಡಿ ಮಾಡ್ಬೋದು, ಪೌಷ್ಟಿಕಾಹಾರ ತೋಟವನ್ನು ಮಾಡ್ಬೋದು ಅಂತ ಹೇಳ್ತೇವೆ.
ಅದಂತ ಗ್ರಾಮ ಪಂಚಾಯತಿ ಅಂತ ಹೇಳಿದ್ರೆ ಇಲ್ಲಿ ಅವರಿಗೆ ಅನುಮೋದನೆ ಸಿಕ್ಕಿದ ನಂತರ, ನಾವು ತಾಲೂಕ್ ಪಂಚಾಯತಿಯಿಂದ ಅನುಮೋದನೆ ಸಿಕ್ಕಿದ ನಂತರ ಅವರಿಗೆ GPS ಮಾಡಿ ಒಂದು ತಿಂಗಳಲ್ಲಿ ಅವರಿಗೆ ಕೆಲಸ ಮಾಡ್ಲಿಕ್ಕೆ ಅವಕಾಶ ಇರ್ತದೆ. ಮತ್ತು ಅಲ್ಲದೆ ಅದರಿಂದ ಜನರು ಹೆಚ್ಚು ಹೆಚ್ಚು ಈ ಯೋಜನೆಗಳಲ್ಲಿ ಭಾಗವಹಿಸಿ ಇದನ್ನು ಯೋಜನೆಯನ್ನು ಅವರು ಫಲಾನುಭವಿಯಾಗಿ ಗ್ರಾಮ ಪಂಚಾಯತಿಗೆ ಬಂದು ಮಾಹಿತಿಯನ್ನು ತಗೊಳ್ಬೇಕು. ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು ಇರ್ಬೋದು, ಎಲ್ಲ ಸಿಬ್ಬಂದಿಗಳು ಇರ್ಬೋದು, ಇದರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಡ್ತೇವೆ, ಗ್ರಾಮ ಸಭೆಗಳಲ್ಲಿ ಮಾಹಿತಿ ಕೊಡ್ತೇವೆ. ಅದರಿಂದ ಜನರು ಈ ಯೋಜನೆ ಬಗ್ಗೆ ಹೆಚ್ಚು ಗಮನಹರಿಸಿ ಸ್ವಉದ್ಯೋಗ ಮಾಡಿ.